ಎಲ್ಲ ಸತ್ಯದ ಧರ್ಮದ ನ್ಯಾಯದ ಪರವಾಗಿ ಹೋರಾಟವನ್ನು ಮಾಡ್ತಿರುವಂಥ ಅದಕ್ಕೆ ಬೆಂಬಲವನ್ನು ಸೂಚಿಸುವಂಥ ಎಲ್ಲ ಜನ ಸಮೂಹಕ್ಕೆ ನಾನು ಅಭಿನಂದನೆಯನ್ನು ಮಾಡ್ತಾ ಇದ್ದೇನೆ ಯಾಕಂತ ಹೇಳಿದರೆ ಕಳೆದ ಮೂರು ನಾಲ್ಕು ದಿನದಿಂದ ಒಂದು ವಿಡಿಯೋ ಹತ್ತು ಹದಿನೈದು ಮಿಲಿಯನ್ ತನಕ ಶೇರ್ ಆಗಿ ಹೋಗ್ತಾ ಇದೆ ಅಂತ ಹೇಳಿದರೆ ಅದರಲ್ಲಿಂದಾದರೂ ಆದರೂ ಅರವತ್ತು ಎಪ್ಪತ್ತು ಸಾವಿರ ಜನ ಕಮೆಂಟ್ ಮಾಡ್ತಾರೆ ಅದಕ್ಕೆ ಅಂತ ಹೇಳಿದರೆ ಆ ಬರೀ ಕಮೆಂಟ್ ಅನ್ನು ಓದಿದ್ರೆ ಗೊತ್ತಾಗ್ತದೆ ಇವತ್ತು ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿದ್ದು ಯಾರು ಆ ಕಾಮಂದ ಯಾರು ಎಲ್ಲವೂ ಗೊತ್ತಾಗ್ತಾ ಇದೆ ಆದರೆ ಇವತ್ತು ನಾನು ಕಳೆದ ನಲವತ್ತೈದು ವರ್ಷಗಳಿಂದ ನಲವತ್ತೆರಡು ನಲವತ್ತೈದು ವರ್ಷಗಳಿಂದ ಇದೇ ಹಿಂದೂ ಸಮಾಜಕ್ಕೆ ಹೋರಾಟ ಮಾಡಿ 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 ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವಂತಹ ಒಂದು ದೊಡ್ಡ ಒಂದು ಸಂಘಟನೆಯನ್ನೇ ಕಟ್ಟಿದೆ ನಾನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂತ ಹೇಳಿದೆ ಯಾವತ್ತು ಈ ಅಧರ್ಮಿಗಳ ವಿರುದ್ಧ ಅತ್ಯಾಚಾರಿಗಳ ವಿರುದ್ಧ ಕಾಮಂದರುಗಳ ವಿರುದ್ಧ ನಾನು ಹೋರಾಟಕ್ಕೆ ಇಳಿದನ ಆವತ್ತೇ ನನ್ನ ತೇಜವಾದ ಪ್ರಾರಂಭ ಆಯಿತು ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಅಂತ ಹೇಳಿ ಇವತ್ತೊಬ್ಬ ಸಾಮಾನ್ಯ ಸಾಮಾನ್ಯ ಮುಸ್ಲಿಂ ಯುವಕ ಇವತ್ತು ಒಬ್ಬ ಏನು ಅಧರ್ಮದ ವಿರುದ್ಧ ಅನ್ಯಾಯದ ವಿರುದ್ಧ ಅತ್ಯಾಚಾರ ವಿರುದ್ಧ ಒಂದು ಒಂದು ಸಣ್ಣ ಒಂದು ಮೂವತ್ತೊಂಬತ್ತು ನಿಮಿಷದ ಮೀಡಿಯೋ ವಿಡಿಯೋ ಬಿಟ್ಟದಕ್ಕೆ ಅವನನ್ನು ದೇಶದ್ರೋಹಿ ಹಿಂದೂ ವಿರೋಧಿ ಅವನು ಮತ ಅಂದ ಹಾಗೆ ಹೀಗೆ ಬಿಂಬಲಿಕ್ಕೆ ಬಿಂಬಿಸ್ಲಿಕ್ಕೆ ಶುರು ಮಾಡಿದ್ರು ನಾನು ಕೇಳುವಂತದ್ದು ಇವತ್ತು ಏನು ಈ ಜನಗಳು ಹೇಳ್ತಾ ಇದ್ದಾರೋ ಅವನು ಮತ ಅಂದ ಅವನ ಅನ್ನ ಧರ್ಮೀಯ ನಾನು ಹೇಳುವುದು ಈ ದೇಶದ ಒಂದು ಏನಂತ ಹೇಳಿದ್ರೆ ಮೊದಲ ಸ್ಥಾನ ದೇಶದ ಪ್ರಥಮ ಪ್ರಜೆ ಯಾರು ರಾಷ್ಟ್ರಪತಿಯವರು ಅಬ್ದುಲ್ ಕಲಾಂ ನಾನು ಮಾಡ್ಲಿಲ್ವಾ ಈ ದೇಶ ಒಪ್ಪಿಕೊಳ್ಳಿಲ್ವಾ ಅಬ್ದುಲ್ ಕಲಾಂ ಮುಸಲ್ಮಾನ್ರಲ್ವ ಅವರು ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವರು ಅದನ್ನು ಕೇಳ್ತೇನೆ ನಾನು ಇನ್ನೊಂದು ಕಡೆಯಲ್ಲಿ ಧರ್ಮಸ್ಥಳ ಹಿಂದೂ ದೇವಸ್ಥಾನ ಅಲ್ವಾ ಮಂಜುನಾಥ ದೇವರ ಹೆಸರಲ್ಲಿ ಅದು ಆರ್ ಟಿ ಸಿ ಇರಲಿಲ್ವಾ ಈಗ ಅನ್ಯರ ಮತಿ ಅನ್ಯಮತಿಯರ ಹೆಸರಲ್ಲಿ ಆರ್ ಟಿ ಸಿ ಆಗಿದೆ ಅಲ್ಲ ಪ್ರಾಣಿ ಆಗಿದೆ ಅಲ್ಲ ಇದಕ್ಕೆ ಯಾಕೆ ಉತ್ತರ ಕೇಳುವುದಿಲ್ಲ ನಾನು ಈಗ ಹೇಳುವಂತದ್ದು ಮುಂದೊಂದು ದಿನ ಈ ಸಮಾಜದಲ್ಲಿ ಇಂಥ ಅಶಾಂತಿಯನ್ನು ನಿರ್ಮಾಣ ಮಾಡುವಂತ ಯಾವನೇ ಒಬ್ಬ ಹಿಂದೂ ಇರಲಿ ಅವನಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾರೆ ಯಾಕಂತ ಹೇಳಿದ್ರೆ ಒಂದು ಅತ್ಯಾಚಾರದ ವಿರುದ್ಧ ಮಾತನಾಡಿದಂತ ವಿಡಿಯೋವನ್ನು ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಇಷ್ಟೆಲ್ಲ ಹಿಂದೂ ವಿರೋಧಿ ಚಟುವಟಿಕೆ ನೀವೇ ಮಾಡ್ತಿದ್ದೀರಲ್ಲ ಹಿಂದೂಗಳು ಆಗ ನಿಮ್ಗೆ ಕನಿಗೆ ಕಾಣುವುದಿಲ್ವಾ ಒಂದು ಸತ್ಯದ ಪರವಾಗಿ ಹೋರಾಟ ಮಾಡಿದ್ರೆ ಅವನ ಅಧರ್ಮಿ ಅಧರ್ಮ ಈ ಧರ್ಮ ಜಾತಿ ಇವತ್ತು ಏನು ಅತ್ಯಾಚಾರಿಗಳಿದ್ದಾರೋ ಜಾತಿ ಜಾತಿನಲ್ಲಿ ವೈಮನಸ್ಸು ತಂದಾಕಿದ್ದಾರೆ ಜಾತಿ ಜಾತಿಯಲ್ಲಿ ಬಂಟನಿಗೆ ಬಂಟನನ್ನು ಗೌಡನಿಗೆ ಗೌಡನನ್ನು ಬ್ರಾಹ್ಮಣನಿಗೆ ಬ್ರಾಹ್ಮಣನನ್ನು ಬಿಲ್ಲವನಿಗೆ ಬಿಲ್ಲವನನ್ನು ಎದುರಾಕಿ ಇವತ್ತು ಇಡೀ ಸಮಾಜೋ ಕೆಲಸ ಮಾಡಲಿಲ್ವಾ ಯಾಕೆ ಪೊಲೀಸ್ನವರಿಗೆ ಸುಮೋಟ ಕೇಸ್ ದಾಖಲು ಮಾಡಲಿಕ್ಕೆ ಆಗುದಿಲ್ಲ ಮೊನ್ನೆ ಮೊನ್ನೆಯಿಂದ ಸುಗ್ರೀವಾಜ್ಞೆ ಜಾರಿಯಾಗಿದೆ ಅಲ್ಲ ಎಷ್ಟು